ಹಡಪದ ಅಪ್ಪಣ್ಣ ಶರಣರು ಮನವನು ಅರಿದಂಗೆ ಮತದ ಹಂಗೇಕೋ, ನಿತ್ಯವನರಿದಂಗೆ ತೀರ್ಥದ ಹಂಗೇಕೋ ಎನ್ನುವಂಥ ಬಹಳ ಅರ್ಥಗರ್ಭಿತವಾದ ಒಂದು ವಚನವನ್ನು ಹಾಡಿದ್ದಾರೆ. ಎಲ್ಲ ಧರ್ಮಗಳ ಗುರಿ ಮನಸ್ಸನ್ನು ಅರಿತುಕೊಳ್ಳುವುದು. ಈ ಮನಸ್ಸಿಗೆ ಒಂದು ತರಬೇತಿಯನ್ನು ಕೊಟ್ಟು ಇದರ ಮೂಲಕವಾಗಿ ಪರಮಾತ್ಮನನ್ನು ಅರಿಯುವುದು. ಇಂಥ ಒಂದು ಸ್ಥಿತಿಯನ್ನು ಪಡೆದುಕೊಂಡ ಬಳಿಕ ಯಾರಾದರೂ ಕೂಡ ಮತದ ಹೆಸರಿನಲ್ಲಿ ಜಗಳವಾಡ್ತಾರೆಯೇ? ಅನೇಕ ಜನ ಧರ್ಮಯುದ್ಧ ಅಂತ ಹೇಳಿ ಮಾಡ್ತಾರೆ. ಧರ್ಮದ ಹೆಸರಿನಲ್ಲಿ ಪ್ರಾಣಗಳನ್ನು ಬಲಿ ತಗೊಳ್ತಾರೆ. ಇದೆಲ್ಲ ಅಜ್ಞಾನಿಗಳ ಒಂದು ಲಕ್ಷಣ. ಯಾಕೆ ಅಂದರೆ ಒಬ್ಬ ವ್ಯಕ್ತಿ ಯಾವಾಗ ಅವನು ಧರ್ಮದ ತಿರುಳನ್ನು ಸರಿಯಾದ ರೀತಿಯಲ್ಲಿ ತಿಳ್ಕೊಂಡು ಅಳವಡಿಸ್ಕೊಳ್ತಾನೋ ಆಗ ಅವನಿಗೆ ಬಹಿರಂಗದ ಕಂದಾಚಾರಗಳು ಇದಾವಲ್ಲ, ಇವುಗಳೆಲ್ಲವೂ ಕೂಡ ಅರ್ಥರಹಿತ ಅಂತ ಅನ್ನಿಸ್ತಾ ಇರುತ್ತೆ.
ದೇವ ದೇವ ದಿವ್ಯ ಪ್ರಭುವೆ, ಕಾವುದೆಮ್ಮ ಕೈಯ ಬಿಡದೆ ನಿನ್ನ ಕೃಪಾ ಕವಚದಲ್ಲಿ ಯಮ್ಮ ರಕ್ಷಿಸು.
ಅದಕ್ಕಾಗಿ ಇಲ್ಲಿ ಹೇಳ್ತಾರೆ, ಮನವನ್ನು ಅರಿದಂಗೆ ಮತದ ಹಂಗೇಕೋ. ಇಲ್ಲಿ ಮತದ ಹಂಗು ಅಂದ್ರೆ ಧರ್ಮ ಬಿಡಬೇಕು ಅಂತ ಅರ್ಥ ಅಲ್ಲ, ಧರ್ಮದ ಹೆಸರಿನಲ್ಲಿ ಬಡಿದಾಟವನ್ನು ಮಾಡುವುದನ್ನ ಬಿಡಬೇಕು.
ದುಷ್ಟತನವ ನೀಡದೆಯೇ ಶಿಷ್ಟ ಗುಣವ ನೀಡಿ ಲೋಕ ಇಷ್ಟಪಡುವ ಭವ್ಯ ಬಾಳ ನೀಡು ತಂದೆಯೇ.
ನಿತ್ಯವನರಿದಂಗೆ ತೀರ್ಥದ ಹಂಗೇಕೋ. ತೀರ್ಥಕ್ಷೇತ್ರ ಯಾತ್ರೆಯನ್ನ ಮಾಡುವಂತಹದ್ದು ಒಂದು ರೀತಿಯಲ್ಲಿ ಕೇವಲ ಐತಿಹಾಸಿಕ ದೃಷ್ಟಿಯಿಂದ, ಸಾಂಸ್ಕೃತಿಕ ದೃಷ್ಟಿಯಿಂದ ಮಹತ್ವಪೂರ್ಣವೇ ವಿನಃ ದೇವರನ್ನು ನಾವು ಹೊರಗಡೆಯ ತೀರ್ಥಕ್ಷೇತ್ರಗಳಿಗೆ ಹೋಗಿ ಅರಿತುಕೊಳ್ತೀವಿ, ಅನುಗ್ರಹವನ್ನು ಪಡ್ಕೊಳ್ತೀವಿ ಎನ್ನುವಂಥದ್ದು ಬರೀ ಭ್ರಮೆ ಮಾತ್ರ.
ಸುಪ್ರಭಾತದಲ್ಲಿ ಎದ್ದು ಅರ್ತಿಯಿಂದ ನಿನ್ನ ನೆನೆದು ಚಿತ್ತಶುದ್ಧಿಯನ್ನು ಪಡೆವ ಬುದ್ಧಿ ಕರುಣಿಸು. ವಿದ್ಯೆ ಕಲಿತು ಬುದ್ಧರಾಗಿ ಹೃದಯವಾದ ನುಡಿಗಳಾಡಿ ಮುದ್ದು ಮಕ್ಕಳಾಗಿ ನಲಿವ ವರವ ನೀಡಯ.
ಯಾಕಂದರೆ ನಾವಲ್ಲಿ ನೋಡ್ತಿದ್ದೀವಿ, ಬಹಿರಂಗದ ನೀರಿನಲ್ಲಿ ಮುಳುಗಾಕಿದ ಮಾತ್ರಕ್ಕೆ ಮೈ ಸ್ವಚ್ಛ ಆಗ್ಬೋದೇ ಹೊರತು ಜ್ಞಾನ ಏನು ಅಳವಡೋದಕ್ಕೆ ಸಾಧ್ಯ ಇಲ್ಲ.
ಎಡರು ಬಂದು ಅಡರುತ್ತಿರಲು ಜಡರು ನುಡಿಗಳಾಡುತ್ತಿರಲು ಒಡನೆ ಧೈರ್ಯ ಬಿಡದ ಛಲವ ಯಮಗೆ ಒದಗಿಸು.
ಅಂದಾಗ ನಿತ್ಯ ಸತ್ಯವಾದಂಥ ತತ್ವವನ್ನು ಅರಿತುಕೊಂಡಂತಹ ಜ್ಞಾನಿಗೆ ಹೊರಗಡೆಯ ತೀರ್ಥಕ್ಷೇತ್ರಗಳ ಹಂಗು ಇರುವುದಿಲ್ಲ. ಪರಮಾರ್ಥವನರಿದಂಗೆ ಪ್ರಸಾದದ ಹಂಗೇಕೋ ಅಂದರೆ ನಾವು ಪರಮಾತ್ಮನ ಅನುಗ್ರಹವನ್ನು ಪಡೆದುಕೊಂಡು ನಮ್ಮ ಜೀವನವನ್ನು ಪ್ರಸಾದ ರೂಪವಾಗಿ ಪರಿವರ್ತಿಸಿಕೊಳ್ಳಬೇಕು.
ಸತ್ಯವನ್ನು ನುಡಿಯುವಂಥ ಸತ್ಯಪಥದಿ ನಡೆಯುವಂಥ ಸತ್ತು ಬಾಳುವಂಥ ದಿವ್ಯ ಬದುಕ ಕರುಣಿಸು.
ಪ್ರಸಾದ ಅಂದರೆ ದೈವೀಕರಣಗೊಂಡದ್ದು ಅಂತ.
ಜನ್ಮವಿತ್ತ ತಂದೆ ತಾಯಿ ಜ್ಞಾನವೀವ ಪರಮ ಗುರುವು ಅನ್ನವೀವ ಮಾತೃಭೂಮಿ ಕಂಡು ವಂದಿಪ.
ಹೀಗೆ ದೈವೀಕರಣವನ್ನ ಗೊಂಡಂತಹ ಜೀವನವನ್ನ ನಾವು ಪಡೆದುಕೊಂಡ ಬಳಿಕ ನಂತರ ನಮಗೆ ಬಹಿರಂಗದ ಪ್ರಸಾದದ ಯಾವುದೇ ಜಂಜಡ ಇರೋದಿಲ್ಲ.
ವಿನಯ ಭಾವ ನೀಡಿ ಯಮಗೆ ಮಾನನೀಯರಾಗಿ ಮಾಡು, ಇಲ್ಲಿ ಅಲ್ಲಿ ಸಲ್ಲುವಂಥ ನಿಲುವ ಕರುಣಿಸು.
ಜ್ಯೋತಿ ನರಿದಂಗೆ ಕತ್ತಲೆಯ ಹಂಗೇಕು. ಕತ್ತಲೆ ಅಜ್ಞಾನದ ಸಂಕೇತ, ಜ್ಯೋತಿ ಜ್ಞಾನದ ಸಂಕೇತ. ಒಮ್ಮೆ ಜ್ಞಾನವನ್ನು ಪಡೆದುಕೊಂಡ ಬಳಿಕ ಪುನಃ ಅಜ್ಞಾನದ ಹಂಗಿಗೆ ವ್ಯಕ್ತಿ ಒಳಗಾಗಬಾರದು.
ನೀರನುಂಡು ಬೆಳೆದ ಲತೆಯು ಮುಗುಳು ನಗುತ್ತ ಬೆಳೆವ ತೆರದಿ ನಿನ್ನ ಕರುಣೆಯುಂಡು ನಾವು ನಿರುತ ಬೆಳೆವೆವು.
ಲೋಕವನ್ನರಿದಂಗೆ ವ್ಯಾಕುಲದ ಹಂಗೇಕೋ. ಈ ಜಗತ್ತಿನ ಸ್ವಭಾವವನ್ನು ತಿಳಿದುಕೊಂಡ ಬಳಿಕ ಮನುಷ್ಯನಿಗೆ ವ್ಯಾಕುಲತೆ ಎನ್ನುವಂಥದ್ದು ಇರಬಾರದು.
ಎಲ್ಲರೊಡನೆ ಕೂಡಿ ಬಾಳಿ ಚಲ್ಲವರಿದು ಸುಬಗದೊಲವ ಮೊಲ್ಲೆಯಂತ ಬಾಳ ನೀಡು ಸಚ್ಚಿದಾನಂದ.
ಯಾಕೆ ಅಂದರೆ ಜನಗಳ ಸ್ವಭಾವನೇ ಬೈಯೋದು, ಆಡ್ಕೊಳ್ಳೋದು, ನಿಂದೆ ಮಾಡೋದು, ದೂಷಣೆ ಮಾಡೋದು, ಇಂಥವು ಯಾವಾಗಲೂ ನಡೆದೇ ಇರುತ್ತೆ.
ದೇವ ದೇವ ದಿವ್ಯ ಪ್ರಭುವೆ, ಕಾವುದೆಮ್ಮ ಕೈಯ ಬಿಡದೆ ನಿನ್ನ ಕೃಪಾ ಕವಚದಲ್ಲಿ ಎಮ್ಮರ.
ಈ ಜಗತ್ತೇ ಹೀಗೆ ಅಂತ ಒಬ್ಬ ವ್ಯಕ್ತಿ ತಿಳ್ಕೊಂಡ್ಬಿಟ್ಟ ಅಂದರೆ ಜನಗಳ ನಡತೆಯನ್ನು ನೋಡಿ ಇವನಿಗೆ.